ಹಾಯ್, ಹೆಲೋ, ನಮಸ್ಕಾರ. Ladies Junction ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಡಿಯೋದೊಳಗೆ ನಾವು ನೋಡೋಣ ಏನಂತಂದ್ರೆ, ಬೇಳೆ ಹಾಕಿದ್ದು ಹಿರಿಕಾಯಿ ಪಲ್ಯ ಮಾಡೋದು ಹೇಗೆ ಅಂಥೇಳಿ. ಬಸವೇಶ್ವರ ಖಾನಾವಳಿ ಐತಲ್ಲ, ಆ ಥರದ್ದು ನಾವು ಸ್ವಲ್ಪ ಮೆಥಡ್ ಟ್ರೈ ಮಾಡಿದ್ದೀನಿ. ಸೊ ಭಾಳ ಸುಲಭದ ಮತ್ತು ಟೇಸ್ಟಿ ಕೂಡ ಅಷ್ಟೇ ಮಸ್ತ್ ಆಗ್ತೈತಿ. ನೀವು ಜೋಳದ ರೊಟ್ಟಿ ಜೊತೆ ಅಥವಾ ಚಪಾತಿ ಜೊತೆ ಇದು ಮಸ್ತಂಗೆ ಆಗಿ ತಿನ್ಕೋಬೋದು. ಆಮೇಲೆ ಈ ಪಲ್ಯ ಮಾಡೋದು ಅಂತಂದ್ರೆ ಒಂದು 20 ಮಿನಿಟ್ಸ್ ಬೇಕಾಗ್ತೈತಿ. ಆಮೇಲೆ ಫುಲ್ ರೆಸಿಪಿ ಫುಲ್ ಡೀಟೇಲ್ ಹಂಗೆ ಚೆಕ್ ಮಾಡ್ಕೋರಿ, ತೋರಿಸ್ಕೊಂತ ಹೋಗ್ತೀನಿ. ಇದೇನು ತೊಗರಿ ಬೇಳೆ ಇರ್ತೈತಲ್ಲ, ಇದನ್ನು ಒಂದು 2 ಟೈಮ್ಸ್ ವಾಶ್ ಮಾಡಿ ಆಯಿತು ನಾನು. ಆಮೇಲೆ ಸ್ವಲ್ಪ ಇಷ್ಟು ಈ ಥರ ಹೆಚ್ಚಿಗೆ ಬರುವಷ್ಟು ನೀರಿಟ್ಟು ಇದನ್ನು ವಿಸಿಲ್ ಮಾಡೋಕೆ ಇಟ್ಬಿಡೋನು. 2 ವಿಸಿಲಷ್ಟು ಸಾಕು, ಅಷ್ಟು ಮಾಡಿದ್ರೆ ಸಾಕು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬಿಡೋನು. ಆಮೇಲೆ ಇದೇನಿದು ನಡು ಏನು ತಂದುಬಿಟ್ಟೆ ಅಂತ ಅಂತೀರಂತಂದ್ರೆ, ಇದು ನೆಲ್ಲಿಕಾಯಿ, ಸಣ್ಣ ಸಣ್ಣ ಪುಟ್ಟ ಪುಟ್ಟ ಈ ಥರ ನೆಲ್ಲಿಕಾಯಿ ಇರ್ತಾವಲ್ಲ, ಇದ್ರದ್ದು ನೆಕ್ಸ್ಟ್ ರೆಸಿಪಿ ತೊಗೊಂಬರಾಕತ್ತೀನಿ. ಇದ್ರದ್ದು ಏನಂತ ಹೇಳಿ ಭಾರಿ ಮಸ್ತ್ ಆಗ್ತೈತಿ ಅಂಥ ರೆಸಿಪಿ ಐತಿ. ಒಮ್ಮೆ ಆದರೂ ಇದನ್ನು ಟ್ರೈ ಮಾಡಿದ್ರೆ ನೀವು ಇದನ್ನು ಹಂಗೆ ಹಂಗನೆ ತಿನ್ಕೊಂತ ಹೋಗ್ತೀರಿ. ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡೋದದ ನೆಕ್ಸ್ಟ್ ವಿಡಿಯೋ ಒಳಗೆ. ಸೊ ನೋಡ್ತಾ ಇರ್ರಿ. ಓಕೆ, ಆಮೇಲೆ ಈಗ ನೆಕ್ಸ್ಟ್ ಒಂದು ಪ್ಯಾನ್ ಒಳಗೆ ನಾವು ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಕಾಯ್ದ ನಂತರ ಇದಕ್ಕೆ ಸಾಸ್ವೆ ಜೀರಿಗೆ ಹಾಕೋಣ. ಆಮೇಲೆ ಈ ಕಡೆ ಏನಿದೆಯಲ್ಲ, ನಾನೆಲ್ಲ ಉಳ್ಳಾಗಡ್ಡಿ ಮತ್ತು ಆಮೇಲೆ ಹೀರಿಕಾಯಿ ಏನಿದೆಲ್ಲ ಎಲ್ಲ ಹೆರ್ಚಿಟ್ಕೊಂಡು ರೆಡಿ ಇಟ್ಕೊಂಡಿದ್ದೀನಿ. ಈಗ ಇವೆರಡು ಸಾಸ್ವೆ ಜೀರಿಗೆ ಚಟಪಟ ಅಂಥೇಳಿ ಆದ ಕೂಡಲೇ ಬೆಳ್ಳುಳ್ಳಿ ಏನು ಎಸಳು ಇರ್ತಾವಲ್ಲ, ಅದನ್ನು ಈ ಥರ ಕ್ರಷ್ ಮಾಡ್ಕೊಂಡಿದ್ದೀನಿ ಜಜ್ಜಿ, ಇದನ್ನು ಕೂಡ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಹಾಕೋದ್ರಿಂದ ಘಮ ಘಮ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿ ಆಗ್ತೈತಿ. ಆಮೇಲೆ ಈರುಳ್ಳಿ ಏನಿದೆಯಲ್ಲ, ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿರಬೇಕು, ಇದನ್ನು ಕೂಡ ಹಾಕ್ಕೊಂಡು ಒಂದು 2 ನಿಮಿಷ ಹುರ್ಕೋಬೇಕು. ಇದಾದ ಕೂಡಲೇ ಹಿರಿಕಾಯಿ ಏನು ನಾವು ಕಟ್ ಮಾಡ್ಕೊಂಡಿಟ್ಟಿದ್ದೆ ಅಂತಂದೆಲ್ಲ, ಇದನ್ನು ಕೂಡ ಹಾಕೊಳಕತ್ತೀನಿ. ಇದನ್ನು ಕೂಡ ಚೆನ್ನಾಗಿ ಒಂದು 3 to 4 minutes ಅಥವಾ ಹೆಚ್ಚಿಗೆನೇ ನಾವು ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೋಬೇಕು. ಇದೆಷ್ಟು ಕರೆಕ್ಟ್ ಆಗಬೇಕು ಮೇನ್. ಆಮೇಲೆ ಹಿಂಗೆ ಹಾಕ್ಕೊಂಡೆ ನಾನು. ಇದು ಈ ಥರ ಇದೇ ಟೈಮ್ ಒಳಗನೆ ನಾವು ಪ್ರಾಪರ್ ಹಂಗೆ ಹಿರಿಕಾಯಿನ ಹುರ್ಕೋಬೇಕು. ಇಲ್ಲಾಂದ್ರೆ ಆಮೇಲೆ ಅಷ್ಟು ತೀರಾ ಸಾಫ್ಟ್ ಹಂಗೆ ಬರೋದಿಲ್ಲ. ಸ್ವಲ್ಪ ಗಟ್ಟಿ ಗಟ್ಟಿನೇ ಇರಲಿ, ಬಟ್ ಪೂರಾ ಸಾಫ್ಟ್ ಆಗೋದು ಬೇಡ. ಟೊಮೆಟೊ ಹಾಕ್ಕೊಂಡೆ, ಅದನ್ನು ಕೂಡ ಮಿಕ್ಸ್ ಮಾಡಿ ಆಯಿತು. ಆಮೇಲೆ ಅರ್ಶಿಣದ ಪುಡಿ, ಅಚ್ಕಾರದ ಪುಡಿ ಎಲ್ಲ ಹಾಕ್ಕೊಂಡೆ. ಆಮೇಲೆ main ingredients, second main ingredients ಅಂದ್ರೆ ಗುರೆಳ್ ಪೌಡರ್. ಇದಕ್ಕೆ ಇದು ಕೂಡ ಜಾಸ್ತಿನೇ ಹಾಕೋಬೇಕು, ಒಂದು 2 ಟೇಬಲ್ ಸ್ಪೂನಷ್ಟು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಒಂದು 2 ನಿಮಿಷ ಈ ಥರ ಸ್ವಲ್ಪ ಸಾಟೆ ಮಾಡ್ಕೋಬೇಕು, ಅಂದ್ರೆ ಹುರ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೋಬೇಕು ಈ ಟೈಮಲ್ಲಿ, ಅಂದ್ರೆ ಅದು ಹೊತ್ಕೋಬಾರ್ದು ಅದ್ರ ಸಂಬಂಧ. ಆಮೇಲೆ ಏನಿದೆಯಲ್ಲ, ಇದೆಲ್ಲ ಹುರ್ಕೊಂಡಾದ ಕೂಡಲೇ ನಾವು ಇದೇನು ಬೇಳೆ ಕುದಿಸಿಟ್ಟಿದ್ದೀವಲ್ಲ, ಪೂರಾ ಮ್ಯಾಶಿ ಮ್ಯಾಶಿ ಅಂತ ಹೇಳ್ತಾರ, ಪೂರಾ ಗಿಜಿ ಗಿಜಿನೂ ಆಗಿಲ್ಲ ಅವು ಬೇಳೆ, ಮತ್ತು ಪೂರಾ ಕಾಳು ಕಾಳು ನಮ್ನಿನೂ ಇಲ್ಲ, ಈ ಥರ ಆಗಿದೆ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ 2 ಸಿಟಿ ಹೊಡ್ಸಿದ್ನೆಲ್ಲ, ಸೊ ಅದಕ್ಕೆ. ಇಲ್ಲಾಂದ್ರೆ ಹೈ ಫ್ಲೇಮಲ್ಲಿಟ್ಟು ಒಂದೇ ಸಿಟಿ ಹೊಡ್ಸಿದ್ರು ಅದು ಉದುರು ಬೇಳೆ ಟೈಪ್ ಹಾಗೂ ಆಗ್ತೈತಿ. ನಿಮ್ಗೆ ಆ ಥರ ಬೇಕಂದ್ರೆ ಹಂಗೆ ಆ ಥರನೂ ಮಾಡ್ಕೋಬೋದು. ಆಮೇಲೆ ಇದು ನೀರು ಎಷ್ಟು ಬೇಕೋ ಆ ಥರ ಚೆಕ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಒಂದು 5 ನಿಮಿಷ ಕುದಿಯಾಕೆ ಬಿಡಬೇಕು. ಆಮೇಲೆ ಬೆಲ್ಲ ಕೂಡ ಹಾಕೋಬೇಕು ರುಚಿಗೆ ತಕ್ಕಷ್ಟು. ಸ್ವಲ್ಪ ಟೇಸ್ಟ್ ಏನಿದೆಯಲ್ಲ ಪ್ರಾಪರ್ ಹಂಗೆ ಬ್ಯಾಲೆನ್ಸ್ ಮಾಡ್ತೈತಿ. ಸೊ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ನೆಲ್ಲಿಕಾಯಿ ಉಪ್ಪಿನಕಾಯಿ ನೆಕ್ಸ್ಟ್ ವಿಡಿಯೋ ಅಂತ ನೋಡೋದು ತಪ್ಸೋಕ್ಕೆ ಹೋಗಬೇಡ್ರಿ, ಅದಕ್ಕಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೋರಿ ಇವತ್ತೇ. ಮತ್ತು ಆಮೇಲೆ ನಾನು ಈ ರೆಸಿಪಿನ ನೀವು ಇವತ್ತು ಟ್ರೈ ಮಾಡ್ತೀರಿ ಅಂತ ಹೇಳಿ ಅನ್ಕೊತೀನಿ. ಮತ್ತು ನನ್ನ ವಿಡಿಯೋಸ್ ಎಲ್ಲರೂ ಭಾಳಷ್ಟು ಇಷ್ಟಪಡ್ತಿದ್ದೀರಾ. Thanks for watching. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ನಮಸ್ಕಾರ, ಬಾಯ್ ಬಾಯ್.